ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ವಿಷಯ ವಿನೂತನ, ವಿಶ್ಲೇಷಣೆ ವಿಭಿನ್ನ, ಸುದ್ದಿಯ ಒಳನೋಟ. ಇದು ಸುದ್ದಿ ವಿಶೇಷ. ನಾನು ನಿಶ್ಚಿತ ಕೆಂಪೇಗೌಡ. ಕೊರೋನಾ ಮಾದರಿಯಲ್ಲಿ ಬಂದಿದೆ ಮತ್ತೊಂದು virus. ಜಗತ್ತನ್ನ ಹರಡುವ ಆತಂಕ ಇದೀಗ ಮೂಡಿಸಿದೆ. ಆ ಒಂದು ಕಾಯಿಲೆ ಚೀನಾದಲ್ಲಿ ಈಗಾಗಲೇ ಶುರುವಾಗಿರುವಂಥದ್ದು. ಮಹಾಮಾರಿ ರೋಗ ಕೋವಿಡ್ ಗುಣಲಕ್ಷಣಗಳೇ ಇರುವಂಥದ್ದು ಈ ಒಂದರಲ್ಲೂ ಕೂಡ. ಎಚ್ ಎಂ ಪಿ ವಿ ರೋಗಾಣು ಕೆಮ್ಮು, ಶೀತ, ಗಂಟಲು ನೋವು, ಮೂಗು ಸೋರುವಿಕೆ ಜೊತೆಗೆ ಉಸಿರಾಟದ ಸಮಸ್ಯೆಯ ಗುಣಲಕ್ಷಣಗಳು ಇದೆಯಂತೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದವರಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ ಹೇಳಲಾಗ್ತಾ ಇದೆ. ಭಾರತ ಸರ್ಕಾರದಿಂದ ದೇಶಾದ್ಯಂತ ಅಲರ್ಟ್ಗೆ ಸಿದ್ಧತೆ ಕೂಡ ತಯಾರಾಗ್ತಾ ಇದೆ. ಕೇಂದ್ರ ಆರೋಗ್ಯ ಸಚಿವಾಲಯ ಮುನ್ನೆಚ್ಚರಿಕೆ ಕ್ರಮವನ್ನ ಕೂಡ ತೆಗೆದುಕೊಳ್ತಾ ಇದೆ. ರಾಷ್ಟ್ರೀಯ ರೋಗ ನಿಯಂತ್ರಣ ಕೇಂದ್ರ ಮೇಲ್ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಅಂತಾರಾಷ್ಟ್ರೀಯ ಏಜೆನ್ಸಿಗಳೊಂದಿಗೆ ಸಂಪರ್ಕದಲ್ಲಿದೆ, ನಿರಂತರವಾಗಿ ಚರ್ಚೆಯನ್ನು ಕೂಡ ಮಾಡ್ತಾ ಇದೆ. ಕೋವಿಡ್ ರೀತಿಯಲ್ಲಿ ಶುಚಿತ್ವಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ಲಾಗ್ತಾ ಇದೆ. ಸ್ಯಾನಿಟೈಸೇಷನ್, ಜನಸಂದಣಿಗಳಿಂದ ದೂರ, ಜನಗಳ ಭೇಟಿ, ಸೋಷಿಯಲ್ ಚಟುವಟಿಕೆಗಳಿಂದ ದೂರ, ಪರಿಸ್ಥಿತಿಗೆ ತಕ್ಕಂತೆ ಯಾವ ರೀತಿಯಾಗಿ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು ಅಂತ ಯೋಚನೆಯನ್ನ ಮಾಡ್ತಾ ಇರುವಂತದ್ದು ಕೇಂದ್ರ ಸರ್ಕಾರ. ಇನ್ನು ಆರೋಗ್ಯ ಕೇಂದ್ರಗಳ ಸಿದ್ಧತೆಗೆ ತಯಾರಾದಂತ ಭಾರತ ಸರ್ಕಾರ ಚೀನಾದಲ್ಲಿ ಈಗಾಗಲೇ ಬಿಗಡಾಯಿಸಿದೆ ಪರಿಸ್ಥಿತಿ. ಚೀನಾದ ಪರಿಸ್ಥಿತಿಯನ್ನ ಗಮನಿಸ್ತಾ ಇರುವಂತ ಭಾರತದ ಸರ್ಕಾರ ಡಿಸೆಂಬರ್ ಮಧ್ಯಂತರದಿಂದ ಚೀನಾದಲ್ಲಿ virus ದಾಳಿ ಅಟ್ಯಾಕ್ ಆಗಿರುವಂತದ್ದು. ಇದೀಗ ಭಾರತಕ್ಕೂ ಕೂಡ ಒಂದು ಭಯ ಕಾಡ್ತಾ ಇದೆ. ಎಚ್ ಎಂ ವಿ ಪಿ ಬಹುತೇಕ ಕೊರೋನ್ ಕೊರೋನಾ virus ಗೆ ಹೋಲಿಕೆ ಆದಂಗಿದೆ. ಇದರಿಂದಲೂ ಕೂಡ ಉಸಿರಾಟದ ಸಮಸ್ಯೆ ಅಪಾಯ ಆಗಬಹುದು. ಬಹುತೇಕ ದುಲ್ ದುರ್ಬಲರನ್ನೇ ಟಾರ್ಗೆಟ್ ಮಾಡ್ತಾ ಇರುವಂತ ವೈರಾಣಿದು. ಮಕ್ಕಳು ಹಾಗೂ ವೃದ್ಧರ ಮೇಲೆ ಬಹುಬೇಗ ಪರಿಣಾಮವನ್ನ ಬೀರುತ್ತಂತೆ. ಅಂದ್ರೆ ಕೊರೋನಾ virus ಯಾವ ರೀತಿಯಾಗಿ ಅದ್ರದ್ದೊಂದು ಲಕ್ಷಣಗಳಿತ್ತು, ಈ ಥರದ್ದು ಕೂಡ ಬಹುತೇಕ ಅದೇ ಲಕ್ಷಣಗಳಿದೆ. ಅಂದ್ರೆ ಇವರೇ ಇವ್ರಿಗೆ ಹೇಗೆ ಬೇಕಾಗೆ ರೋಗಗಳಿಗೆ ಹೆಸರನ್ನ ಕೊಟ್ಕೋತಾರೋ ಏನೋ. ಎಚ್ ಎಂ ವಿ ಪಿ ಈಗ ಇರುವಂತಹ ಒಂದಷ್ಟು ರೋಗದ ಲಕ್ಷಣಗಳು ಕೊರೋನಾ virus ಗೂ ಕೊರೋನಾ ಬಂದಾಗ್ಲೂ ಕೂಡ ಇದೇ ರೀತಿಯಾದಂತಹ ಒಂದಷ್ಟು ಗುಣಲಕ್ಷಣಗಳಿತ್ತು. ಇದೀಗ ಎಚ್ ಎಂ ಪಿ ವಿಗೂ ಬಹುತೇಕ ಮುಕ್ಕಾಲು ಭಾಗ ಅದೇ ಗುಣಲಕ್ಷಣಗಳಿದೆ. ಮಕ್ಕಳು, ವೃದ್ಧರೇ ಬಹುಬೇಗ ಟಾರ್ಗೆಟ್ ಆಗುವಂಥದ್ದು, ದುರ್ಬಲರು ಟಾರ್ಗೆಟ್ ಆಗುವಂಥದ್ದು. ಇದರ ಗುಣಲಕ್ಷಣಗಳು ಜ್ವರ, ಕೆಮ್ಮು, ಶೀತ ಇದೇ ಇದೆ. ಆ ಕೊರೋನಾದ ಗುಣಲಕ್ಷಣಗಳು ಕೂಡ ಇದೇ ಇತ್ತು. ಚೀನಾದಲ್ಲಿ ಇದೊಂದು ರೀತಿ ಇವು ವರ್ಷಕ್ಕೆ ಒಮ್ಮೆ ಅಥವಾ ಒಂದ್ ಎರಡು ಮೂರು ವರ್ಷಕ್ಕೊಮ್ಮೆ ಇದೇನು ಮಾಮೂಲು ಏನೋ ಗೊತ್ತಿಲ್ಲಪ್ಪ, ಅವಾಗ ಅವಾಗ ಚೀನಾದಲ್ಲಿ ಬರ್ತಾನೆ ಇರುತ್ತೆ. ಚೀನಾದಲ್ಲಿ ಬಂದ ಒಂದಷ್ಟು ದಿನಕ್ಕೆ ಈಗಾಗಲೇ ಮತ್ತೆ ಭಾರತಕ್ಕೂ ಬಂದ್ಬಿಡುತ್ತೆ, ಆಗ ಮತ್ತೆ lockdown ಶುರು ಆಗ್ಬಿಡುತ್ತೆ, ಒಂದಷ್ಟು ನಿರ್ಬಂಧಗಳು, ಇದೆಲ್ಲ ಒಂದು ರೀತಿ ಅವಾಗವಾಗ ಮಾಮೂಲು ತರ ಆಗ್ಬಿಟ್ಟಿದೆ. ಏನು ಬಜೆಟ್ ಹೆಂಗೆ ಘೋಷಣೆ ಮಾಡ್ತಾರೆ, ಬಜೆಟ್ ಇದು ಆಗ್ಬಿಟ್ಟಿದೆ. ಒಂದಷ್ಟು ರೋಗಗಳು ಬರೋದು, ನಿರ್ಬಂಧ ಇರೋದು, ಇದೆಲ್ಲ ನಾರ್ಮಲ್ ಅನ್ನಿಸ್ತಾ ಇರುವಂಥದ್ದು ಆಗ್ಬಿಟ್ಟಿದೆ. ಯಾಕಂದ್ರೆ ಇನ್ನೂ ಕೊರೋನಾದಿಂದ ಆಗಿರುವಂಥ ಒಂದಷ್ಟು ಪರಿಣಾಮಗಳನ್ನೇ ನಮ್ಮ ಜನಗಳು ಇನ್ನೂ ಸುಧಾರಿಸ್ಕೊಂಡಿಲ್ಲ. ಆಗಿರುವಾಗಲೇ ಮತ್ತೆ ಇದ್ಯಾವುದೋ ಒಂದು ಎಚ್ ಎಂ ಪಿ ವಿ ಅನ್ನುವಂಥದ್ದು ಅವ್ರು ಹೇಳ್ತಾ ಇರುವಂಥದ್ದು. ಇದು ಡಿಸೆಂಬರ್ ಮಧ್ಯದಿಂದನೇ ಚೀನಾದಲ್ಲಿ ಕಂಡಿರುವಂಥದ್ದು, ಈಗ ಭಾರತದಲ್ಲೂ ಕೂಡ ಕಾಣ್ತಾ ಇದೆ. ಅದಕ್ಕೆ ಈಗಲೇ ಮುನ್ನೆಚ್ಚರಿಕೆ ಕ್ರಮವಾಗಿ ಒಂದಷ್ಟು ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಎಲ್ಲರೂ ಕೂಡ ಹುಷಾರಾಗಿರ್ಬೇಕು. ಅದರಲ್ಲೂ ಮಕ್ಕಳು, ವೃದ್ಧರು ಬೇಗ ಟಾರ್ಗೆಟ್ ಆಗ್ತಾರೆ ಇದಕ್ಕೆ. ಜ್ವರ, ಕೆಮ್ಮು, ಮೂಗಿನ ದಟ್ಟಣೆಯ ಲಕ್ಷಣ, ರೋಗಾಣು ಹರಡುವಿಕೆ, ಇದರಲ್ಲೆಲ್ಲವೂ ಕೂಡ ಕೊರೋನಾದ ಸಾಮ್ಯತೆಯೇ ಕಾಣ್ತಾ ಇರುವಂಥದ್ದು. ಎಸ್, ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಪ್ರತಿನಿಧಿಯಾದಂಥ ಶಶಿ ಅವರು ನಮ್ಮ ಮಯೂರ ಟಿವಿ ಜೊತೆ ಸಂಪರ್ಕದಲ್ಲಿದ್ದಾರೆ, ಮಾತನಾಡ್ಸೋಣ. ಹಲೋ
ಹಾ ನಿಶ್ಚಿತ.
ಶಶಿ, ಇವಾಗ ಏನಂದ್ರೆ ಇದಕ್ಕೂ ಮುಂಚೆ ಕೊರೋನಾ ಏನ್ ಬಂದಿತ್ತು ಅವಾಗ lockdown ಆಗಿತ್ತು. ಇವಾಗ ಇದು ಎಚ್ ಎಂ ಪಿ ವಿ ಅನ್ನೋ ಒಂದು ಒಂದು ರೋಗಾಣು ಹರಡುವಿಕೆ ಸದ್ದು ಮಾಡ್ತಾ ಇದೆ. ಅದು ಚೀನಾದಲ್ಲಿ ಡಿಸೆಂಬರ್ ಇಂದನೇ ಸದ್ದು ಮಾಡ್ತಾ ಇರುವಂತದ್ದು. ಈಗ ಭಾರತದಲ್ಲೂ ಕೂಡ ಅದೊಂದು ಭಯ ಹುಟ್ಟಿಸಿದೆ. ಯಾಕೆ ಈ ರೀತಿಯಾಗಿ ಆವಾಗ ಅವಾಗ ಈ ರೀತಿ ರೋಗಗಳು ಬರ್ತಾನೆ ಇರುತ್ತೆ, ಚೀನಾದಲ್ಲಿ ಬಂದ ತಕ್ಷಣ ಭಾರತದಲ್ಲಿ ಒಂದಷ್ಟು ನಿರ್ಬಂಧಗಳನ್ನು ಏರುವಂತದ್ದು, lockdown ವಿಚಾರ, ಇದೆಲ್ಲ ಮತ್ತೆ ಮುಂಚೂಣಿಯಲ್ಲಿ ಬರ್ತಾ ಇರುವಂತದ್ದು. ಅವಾಗ ಅವಾಗ ಒಂದ್ ರೀತಿ ಬಜೆಟ್ ಹೆಂಗೆ ಘೋಷಣೆ ಮಾಡ್ತಾರೆ ಆ ರೀತಿ ಆಗೋಗಿದೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಆ, ನಿಶ್ಚಿತ ಇದು ಏನಪ್ಪಾ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ಚೀನಾದಲ್ಲಿ ಅವಾಗ ಅವಾಗ ಒಂದೊಂದು virus ಕಾಣಿಸ್ಕೊಂತಾನೆ ಇರ್ತಾವ. ಕರೋನಾ virus ಬಂದಾಗ ಇಡೀ ಜಗತ್ತೇ ಜಗತ್ತಿಗೆ ಒಂಥರ ಭೀಕರವಾಗಿ ಕಾಡಿತ್ತದು. ಅದು ಬಂದ್ಮೇಲೆ ನೆಕ್ಸ್ಟ್ ಆಗಿ ಅದಕ್ಕಿಂತ ಡೇಂಜರಸ್ ಇರೋದೇ ಇದು H M P V virus ಅಂತ ಹೇಳ್ಬಿಟ್ಟು.
ಹ್ಮ್ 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 ಹ್ಮ್
ಈ virus ಸುಮಾರು ಇವಾಗ ಒಂದು ಫೋರ್ ಫೈವ್ ಡೇಸ್ ಇಂದ ಸೋಷಿಯಲ್ ಮೀಡಿಯಾದಲ್ಲಿ ಈ virus ಬಗ್ಗೆ ಅತಿ ಹೆಚ್ಚು ಪೋಸ್ಟ್ ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಬಂದಿರೋ ಸತ್ಯ ನಿಶ್ಚಿತ.
ಹ್ಮ್ ಹ್ಮ್
ಏನಪ್ಪಾ ಅಂದ್ರೆ ಈ virus ತುಂಬಾ ಡೇಂಜರಸ್ ಇದೆ. ಬಟ್ ಈ virus ರಿಲೇಟೆಡ್ ಚೀನಾಲಿ ಚೀನಾಲಿ ಬರುವಂತ ಬೀಜಿಂಗ್ ಅಲ್ಲಿ ಆ ತುಂಬಾ ಜನಗಳು ಅಡ್ಮಿಟ್ ಆಗಿದಾರಂತೆ ಈ virus ಅಟ್ಯಾಕ್ ಆಗ್ಬಿಟ್ಟು.
ಹ್ಮ್ ಹ್ಮ್
ಅಲ್ಲಿರೋಂತ ಹಾಸ್ಪಿಟ್ಲ್ಗಳೆಲ್ಲ ಫುಲ್ ಆಗ್ಬಿಟ್ಟಿದೆ. ತುಂಬಾ ರೋಗಿಗಳೆಲ್ಲ ಹಾಸ್ಪಿಟಲ್ ಅಲ್ಲಿ ಇದ್ದದಕ್ಕ ಸ್ಪೇಸ್ ಇಲ್ಲ ಅಂತ ನ್ಯೂಸ್ ಕೂಡ ಹೊರಗ್ ಬಂದಿದೆ ನಿಶ್ಚಿತ.
ಹ್ಮ್ ಅದ್ ಹೇಗೆ ಎಲ್ಲನೂ ಫಸ್ಟ್ ಚೀನಾದಲ್ಲೇ virus ಗಳು ಬರುತ್ತೆ, ಏನು ಕೊರೋನಾ ಆದ್ರೂ ಫಸ್ಟ್ ಚೀನಾಗೆ ಬಂತು, ಅನಂತರ ಭಾರತದಲ್ಲಿ ಒಂದು ದೊಡ್ಡ ಸಂಚಲನ ಸೃಷ್ಟಿ ಮಾಡ್ತು, lockdown ಆಯ್ತು. ಅದ್ರಿಂದನೇ ನಮ್ಮ ಜನ ಇನ್ನೂ ಸುಧಾರಿಸ್ಕೊಂಡಿಲ್ಲ. ಈಗ ಇರುವಾಗ ಆಗ್ಲೇ ಇದು ಯಾವ್ದೋ ಎಚ್ ಎಂ ಪಿ ವಿ ಅನ್ನೋ ಒಂದು virus ಬಂದಿದೆ, ಮತ್ತೆ ಒಂದಷ್ಟು ಮಾತುಕತೆಗಳಾಗ್ತಾ ಇದೆ, ಇಲ್ಲ ಮತ್ತೆ lockdown ಆಗ್ಬೋದೇನೋ. ಅದು ಅಲ್ಲದೆ ಸೇಮ್ ಕೊರೋನಾ ಲಕ್ಷಣಗಳೇ ಇದ್ರಲ್ಲೂ ಇರುವಂತದ್ದು.
ನಿಶ್ಚಿತ, H M P V virus ಏನ್ ಬಂದಿದೆ ಅಲ್ವಾ, ಇದ್ರ ಬಗ್ಗೆ ಚೀನಾ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದೆ.
ಹ್ಮ್
ಆದ್ರೆ ಈ ಸುದ್ದಿ ಇನ್ನೂ ಕನ್ಫರ್ಮ್ ಅಂತ ಹೇಳಿಲ್ಲ. ಬಟ್ ಈ ರಿಲೇಟೆಡ್ ಈ virus ಏನ್ ಅಟ್ಯಾಕ್ ಆಗಿದೆ ಅಲ್ಲ, ಈ virus ಇಂದನೇ ಸುಮಾರು ಜನ ಆ, ಅಂದ್ರೆ ತೊಂದರೆಗೆ ಒಳಪಡ್ತಾ ಇದಾರೆ ಅಂತೇಳಿ ಚೀನಾ ಆಲ್ರೆಡಿ ಇದ್ರ ಬಗ್ಗೆ ಒಂದು ಆದೇಶನೂ ಕೂಡ ಹೊರ ಹಾಕಿದೆ.
ಹ್ಮ್ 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 ಅಂದ್ರೆ ಪ್ರತಿ ವರ್ಷ ಚೀನಾ ಇದೇನು ಇದೊಂದ್ ರೀತಿ ಏನ್ ಮಾಡ್ಕೊಂಡಿದೆ ಅಂತ, ಪ್ರತಿ ವರ್ಷ ಯಾವ್ದಾದ್ರು ಒಂದು virus ಬರುವಂತದ್ದು, ಅದು ಅವರಲ್ಲೇ ಮೊದಲು ಕಾಣುವಂಥದ್ದು, ಅನಂತರ ಇಡೀ ದೇ ವಿಶ್ವಾದ್ಯಂತ ವ್ಯಾಪಿಸುವಂಥದ್ದು, ಅದೊಂದ್ ರೀತಿ ಏನ್ ಆಟನ, ಏನು ಚೀನಕ್ಕೆ ಏನು ಅಂತ ಇದು ಸಮಾಚಾರ?
ಅದು ಏನು ಅಂತ ಗೊತ್ತಿಲ್ಲ ನಿಶ್ಚಿತ. ಅಂದ್ರೆ ಇವಾಗ ಪ್ರೆಸೆಂಟ್ ಈಗ ಈಗ ಕ್ಲೈಮೇಟ್ ಕೂಡ ತುಂಬಾ ಈಗ ಭಾರತದತ್ತ ಧಾವಿಸುತ್ತಾ ಇದೆ ಅಂತೇಳಿ ಸೂಚನೆ ಕೂಡ ಸಿಕ್ಕಿದೆ. ಬಟ್ ಇವಾಗ ಕ್ಲೈಮೇಟ್ ತುಂಬಾ ಚಳಿ ಇರೋದ್ರಿಂದ ನಮ್ಮ india ದವರೆಲ್ಲ ಸ್ವಲ್ಪ ಜಾಗೃತವಾಗಿರ್ಬೇಕಂತ ಹೇಳಿ ಕೂಡ ಆ ಆರೋಗ್ಯ ಸಂಸ್ಥೆ ಏನೈತಿ ಇದ್ರ ಬಗ್ಗೆ ಎಚ್ಚರಿಕೆಯನ್ನು ನೀಡಿದೆ.
ಹ್ಮ್
ಸ್ವಲ್ಪ ಜನಗಳು ಈ ಒಂದು virus ಬಗ್ಗೆ ಕೇರ್ಫುಲ್ ಆಗಿದ್ಬಿಟ್ರೆ ಅದು ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ ನಿಶ್ಚಿತ.
ಹೌದು ಹೌದು. ಓಕೆ, ಧನ್ಯವಾದಗಳು ಶಶಿ. ಇದೀಗ ಅವರು ಒಂದಷ್ಟು ಮಾಹಿತಿಯನ್ನ ಕೊಟ್ರು. ಕೊರೋನಾ ಮಾತ್ರೆಯಲ್ಲೇ ಬಂದಿರುವಂತದ್ದಂತೆ ಇದು ಒಂದು ಹೊಸದಾದ virus, H M V P ಅನ್ನೋ ಒಂದು virus, ಸೇಮ್ ಕೊರೋನಾ ಯಾವ ರೀತಿ ಇತ್ತು ಅದೇ ರೀತಿ ಅದೇ ಗುಣಲಕ್ಷಣಗಳನ್ನ ಹೊಂದಿರುವಂಥದ್ದು ಇದು. ಇನ್ನು ಚೀನಾದಲ್ಲಿ ಹೆಚ್ಚಿದಂಥ ಉಸಿರಾಟದ ಸಮಸ್ಯೆ ಕೂಡ ಜಾಸ್ತಿ ಆಗಿದೆ. ಚೀನಾದಲ್ಲಿ ಕೊರೋನಾ ಬಂದಾಗಲೂ ಕೂಡ ಉಸಿರಾಟದ ಸಮಸ್ಯೆಯಿಂದ ಎಷ್ಟೋ ಜನ ಸಾವನ್ನಪ್ಪಿದ್ರು ನಮ್ಮ ಒಂದು ದೇಶದಲ್ಲೂ ಕೂಡ, ಅದರಲ್ಲೂ ನಮ್ಮ ರಾಜ್ಯದಲ್ಲಿ. ಇದೀಗ ಈ ಒಂದು ಏನು ಹೊಸದಾದಂಥ ಒಂದು ರೋಗಾಣು ಕಾಣಿಸ್ಕೊಳ್ತಾ ಇದೆ, ಅದರಲ್ಲೂ ಕೂಡ ಉಸಿರಾಟದ ಸಮಸ್ಯೆ ಉಂಟಾಗ್ತಾ ಇದೆ ಚೀನಾದಲ್ಲಿ ಜಾಸ್ತಿ ಆಗಿರುವಂಥದ್ದು. ಇದೊಂದು ರೀತಿ ಸಾಂಕ್ರಾಮಿಕ ರೋಗ, ಒಬ್ಬರಿಂದ ಒಬ್ಬರಿಗೆ ಹರಡೋದು ಅತಿ ಬೇಗನೆ ಹರಡ್ ಹರಡುತ್ತೆ. ಜನಸಾಂದ್ರತೆ ಹೆಚ್ಚಿರುವಂಥ ಪ್ರದೇಶಗಳಲ್ಲಿ ಅಪಾಯ ಕೂಡ ಜಾಸ್ತಿ ಇರುತ್ತೆ. ಈ ಒಂದು ಕಾಯಿಲೆಗೂ ಕೂಡ ನಿರ್ದಿಷ್ಟ ಆಂಟಿವೈರಲ್ ಚಿಕಿತ್ಸೆ ಲಭ್ಯ ಇಲ್ಲ. ಯಾಕಂದ್ರೆ ಇದು ಇದೀಗ ಹೊಸದಾಗಿ ಬಂದಿರುವಂಥ ರೋಗ ಆಗಿರೋದ್ರಿಂದ ಇದಕ್ಕೂ ಕೂಡ ಯಾವುದೇ ಒಂದು ಆಂಟಿವೈರಲ್ ಚಿಕಿತ್ಸೆ ಕೂಡ ಲಭ್ಯ ಇಲ್ಲದೆ ಇರುವಂಥದ್ದು. ಸದ್ಯಕ್ಕೆ ಇದನ್ನ ಯಾವ ರೀತಿ ತಡೆಗಟ್ಟಬೇಕು, ಇದನ್ನ ತಡೆಗಟ್ಟೋದೇ ಒಂದು ಪರಿಹಾರದ ಮಾರ್ಗ ಆಗಿದೆ. ಓ ಎಲ್ಲರೂ ಒಟ್ಟಾಗಿ ಜಾಸ್ತಿ ಜನ ಸೇರದೇ ಇರುವಂಥದ್ದು, ಮತ್ತೆ ಆರೋಗ್ಯ ಹದಗೆಡದೆ ಇರೋ ರೀತಿ ನೋಡ್ಕೊಳ್ಳುವಂಥದ್ದು, ಇದೆಲ್ಲ ಅದೇ ಸದ್ಯಕ್ಕೆ ಅದೊಂದು ಮಾರ್ಗ, ಪರಿಹಾರದ ಮಾರ್ಗ ಅಂದ್ರೆ ಅದೇ ಆಗಿರುವಂಥದ್ದು. ಸೋಂಕು ಹರಡುವಿಕೆ ಬಗ್ಗೆ ಚೀನಾದಲ್ಲಿ ವ್ಯಾಪಕ ಕ್ರಮವನ್ನ ನಿಯಮಿತವಾಗಿ ತೆಗೆದುಕೊಳ್ತಾ ಇರುವಂಥದ್ದು. ಕೈ ತೊಳೆದುಕೊಳ್ಳೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ, ಆಗಾಗ ಕೈ ತೊಳೆದುಕೊಳ್ಬೇಕು ಅನ್ನುವಂಥ ಸೂಚನೆಯನ್ನ ಕೊಟ್ಟಿದ್ದಾರೆ. ಅನಾರೋಗ್ಯದ ವ್ಯಕ್ತಿಗಳಿಂದ ಒಂದು ಸ್ವಲ್ಪ ದೂರವನ್ನ, ಅಂತರವನ್ನ ಕಾಯ್ದುಕೊಳ್ಳೋದು ಅನಿವಾರ್ಯ ಅಗತ್ಯ ಅಂತನೂ ಕೂಡ ಹೇಳಿದ್ದಾರೆ. ಚೀನಾ ಆರೋಗ್ಯ ಇಲಾಖೆಯಿಂದ ಜನರಿಗೆ ಸಂದೇಶವನ್ನ ತಲುಪಿಸಿರುವಂಥದ್ದು. ಎಚ್ಚರಗೊಂಡಿರುವಂತ ಭಾರತ ಅಂದ್ರೆ ಚೀನಾ ಯಾವಾಗ ಒಂದಷ್ಟು ವಿಚಾರಗಳನ್ನ ತನ್ನ ಜನರಿಗೆ ತನ್ ಸಂದೇಶವನ್ನ ರವಾನೆ ಮಾಡ್ತೋ ಅವಾಗ ನಮ್ಮ ಭಾರತ ಕೂಡ ಎಚ್ಚೆತ್ಕೊಂಡಿದೆ. ಆರೋಗ್ಯ ಸಚಿವಾಲಯ ವಿಶ್ವ ಆರೋಗ್ಯ ಸಂಸ್ಥೆಯ ಜೊತೆಗೆ ನಿರಂತರ ಸಂಪರ್ಕದಲ್ಲಿದೆ ಭಾರತ.
H A V P virus ಕುರಿತು ಮಾಹಿತಿಯನ್ನ ಸಂಗ್ರಹ ಮಾಡ್ಕೋತಾ ಇದೆ. ತಜ್ಞ ವೈದ್ಯರ ತಂಡದ ಜೊತೆಗೆ ಆರೋಗ್ಯ ಇಲಾಖೆಯ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇರುವಂಥದ್ದು. ಶೀಘ್ರದಲ್ಲೇ ದೇಶಕ್ಕೆ ಮಾರ್ಗಸೂಚಿಯನ್ನ ಪ್ರಕಟಣೆ ಮಾಡುವಂತ ಸಾಧ್ಯತೆಗಳಿದೆ. ಯಾವ ರೀತಿಯಾಗಿ ಇರಬೇಕು, ಒಂದಷ್ಟು ಕಾರ್ಯಕ್ರಮಗಳಿಗೆ ಹೋದಾಗ ಜನಸಂದಣಿ ಎಷ್ಟಿರಬೇಕು, ಇಷ್ಟೇ ಜನ ಇರಬೇಕಾ, ಹೇಗೆ, ಮತ್ತೆ ಮಾಸ್ಕ್ ಹಾಕೊಂಡು ಓಡಾಡಬೇಕಾ, ಇದೆಲ್ಲವನ್ನ ಒಂದಷ್ಟು ಮಾರ್ಗಸೂಚಿಯನ್ನ ಪ್ರಕಟಣೆ ಮಾಡುವಂತಹ ಸಾಧ್ಯತೆ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ತಜ್ಞ ವೈದ್ಯರ ತಂಡ ಮತ್ತೆ ಆರೋಗ್ಯ ಇಲಾಖೆಯ ಜೊತೆ ಚರ್ಚೆಯನ್ನ ಮಾಡ್ತಾ ಇದೆ ಸರ್ಕಾರ. ಇನ್ನು ಈ ಒಂದು ಬೀಜಿಂಗ್ ಕೋವಿಡ್ ವೈರಾಣು ಜಗತ್ತನ್ನ ಕಾಡಿದಂತ ಇಡೀ ಒಂದು ಏನಿದೆ ಸಂಚಲನವನ್ನೇ ಮೂಡಿಸ್ಬಿಟ್ಟಿತ್ತು ಈ ಒಂದು ಕೋವಿಡ್ ವೈರಾಣು ಏನು ಕೊರೋನಾ ಬಂತು ಆ ಒಂದು ಸಂದರ್ಭದಲ್ಲಿ. ಈಗ ಮತ್ತೆ ಕೂಡ ಅದೇ ರೀತಿ ಆಗ್ತಾ ಇರುವಂಥದ್ದು. ಈಗ ಚೀನಾದಲ್ಲಿ ಏನಾಗಿದೆ, ಕೋವಿಡ್ ವೈರಾಣು ಜಗತ್ತನ್ನ ಕಾಡಿದ ನಂತರ ಮತ್ತೆ ಈಗ ಚೀನಾದಲ್ಲಿ ಮತ್ತೊಂದು ನಿಗೂಢ ವೈರಾಣು ಎದುರಾಗಿದೆ, ಆತಂಕವನ್ನ ಹೆಚ್ಚು ಮಾಡ್ತಾ ಇದೆ. ಹ್ಯೂಮನ್ ಮೆಟಾಯುಮೋ virus, ಅದು ಒಂದು ಹ್ಯೂಮನ್ ಮೆಟಾ ಹ್ಯೂಮನ್ virus ಅನ್ನುವಂಥದ್ದು, ಅದನ್ನ ಎಚ್ ಎಂ ವಿ ಪಿ ಅಂತ ಹೇಳಿ ಮಾಡ್ಕೊಂಡಿದ್ದಾರೆ. ಈ ಬಾರಿ ಚೀನಾದಲ್ಲಿ ಕಾಣಿಸ್ಕೊಂಡಿರುವಂತ ಈ ಹೊಸ ವೈರಾಣು ಹಾಕಿದ್ದು ನೆರೆಯ ರಾಷ್ಟ್ರ ಮತ್ತೊಮ್ಮೆ ಹೊಸ ವೈರಾಣುವಿಂದ ಪಾರಾಗೋದಕ್ಕೆ ಸ್ಕ್ರೀನಿಂಗ್, ಪತ್ತೆ ಮತ್ತು ಪ್ರತ್ಯೇಕತೆಯ ಪ್ರೋಟೋಕಾಲ್ಗಳ ಮೊರೆಯನ್ನ ಹೋಗಿರುವಂಥದ್ದು ಚೀನಾ. ಅಂದ್ರೆ ಏನು ಈಗೊಂದು ವೈರಾಣು ಕಾಣಿಸ್ಕೊಂಡಿದೆ ಎಚ್ ಎಂ ಪಿ ವಿ, ಅದರಿಂದ ತನ್ನ ದೇಶವನ್ನ ರಕ್ಷಣೆ ಮಾಡ್ಕೊಳ್ಳೋದಿಕ್ಕೋಸ್ಕರ, ಆ ಒಂದು ರೋಗದಿಂದ ಪಾರಾಗೋದಿಕ್ಕೋಸ್ಕರ ಸ್ಕ್ರೀನಿಂಗ್, ಅದನ್ನ ಪತ್ತೆ ಮಾಡೋದು ಮತ್ತು ಮತ್ತೊಂದಷ್ಟು ಪ್ರತ್ಯೇಕವಾದಂಥ ಪ್ರೋಟೋಕಾಲ್ಗಳ ಮೊರೆ ಹೋಗಿದೆ ಚೀನಾ. ಇನ್ನು ಚೀನಾದಲ್ಲಿ ಎಚ್ ಎಂ ಪಿ ವಿಯ ವೈರಾಣು ಸೋಂಕು ಪ್ರಕರಣಗಳು ಹೆಚ್ಚುತ್ತಾ ಇದ್ದು, ವಿಶೇಷವಾಗಿ ಉತ್ತರ ಪ್ರಾಂತ್ಯದಲ್ಲಿ ಹದಿನಾಲ್ಕು ವರ್ಷದೊಳಗಿನವರನ್ನ ಈ ವೈರಾಣು ಹೆಚ್ಚು ಬಾಧಿಸ್ತಾ ಇದೆ ಅಂತ ಹೇಳಿ ಅಧಿಕಾರಿಗಳು ಹೇಳಿರೋದನ್ನ ರಾಯಟೀಸ್ ವರದಿ ಉಲ್ಲೇಖವನ್ನ ಮಾಡಿ ವರದಿಯನ್ನ ಕೂಡ ಮಾಡಿರುವಂಥದ್ದು. ಇನ್ನು ಕೋವಿಡ್ ಮಾದರಿಯ ಸ್ಥಿತಿ ಎದುರಾಗದಂತೆ ತಡೆಗಟ್ಟಬೇಕು ಅಂತ ಚೀನಾ ಸರ್ಕಾರ ಅಜ್ಞಾತ virus ಅನ್ನ ನಿಭಾಯಿಸೋದಕ್ಕೆ ಮೇಲ್ವಿಚಾರಣೆ ವ್ಯವಸ್ಥೆಯನ್ನ ಕೂಡ ಪ್ರಾಯೋಗಿಕವಾಗಿ ನಡೆಸ್ತಾ ಇದೆ. ಇನ್ನು ರಾಯ್ಟರ್ಸ್ ಪ್ರಕಾರ ಚೀನಾದಲ್ಲಿ ಎಚ್ ಎಂ ವಿ ಪಿ ಪ್ರಕರಣಗಳು ಹೆಚ್ಚಾಗಿ ವರದಿಯಾಗಿವೆ ಮತ್ತು ರೈನೋ ವೈರಸ್ನಂತ ಇತರ ಸಾಂಕ್ರಾಮಿಕ ರೋಗಗಳು ಹರಡುವಂತ ಅಪಾಯದಲ್ಲಿ ಕೂಡ ಇರುವಂಥದ್ದು. ಅಂದ್ರೆ ಇವಾಗ ಏನು ಬೇಕೋ ಅದಕ್ಕೆ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಮಾಡ್ಕೊಳ್ತಾ ಇದೆ. ಅನಂತರ ಇದು ಮತ್ತೆ ಯಾವ ರೀತಿಯಾಗಿ ಹೋಗುತ್ತೆ, ಇದ್ರ ಗುಣಲಕ್ಷಣಗಳು ಇನ್ನೂ ಯಾವುದಾದ್ರೂ ಬೇರೆ ಇದೆಯಾ ಏನು, ಇದೆಲ್ಲವೂ ಕೂಡ ಒಂದಷ್ಟು ರಿಸರ್ಚ್ಗಳನ್ನ ನಂತರ ಕೂಡ ತಿಳಿಯುತ್ತೆ.
ಇದು ಚೀನಾದಲ್ಲಿ ಒಂದು ಕೋವಿಡ್ ವೈರಾಣು ಏನಿದೆ ಅದು ಜಗತ್ತನ್ನ ಐದು ವರ್ಷಗಳ ಕಾಲ ಕಾಡಿದಂಥದ್ದು. ಬರೀ ಚೀನಾವನ್ನ ಮಾತ್ರ ಅಲ್ಲ, ಚೀನಾದಲ್ಲಿ ಕಾಣಿಸ್ಕೊಂಡು ಅನಂತರ ಇಡೀ ಜಗತ್ತಿಗೆ ವ್ಯಾಪಕವಾಗಿ ಹಬ್ಕೊಂಡು ಐದು ವರ್ಷಗಳ ಕಾಲ ಸತತವಾಗಿ ಜನರ ಒಂದು ಜೀವನ ಏನಿದೆ ಆ ಒಂದು ಜನರ ಜೀವನ ಅಸ್ತವ್ಯಸ್ತವಾಗುವಂತೆ ಮಾಡಿದಂಥ ಒಂದು ವೈರಾಣು ಈ ಒಂದು ಕೋವಿಡ್ ಕೊರೋನಾ virus ಅನ್ನುವಂಥದ್ದು. ಈಗ ಮತ್ತೆ ಚೀನಾದಲ್ಲೇ ಕಾಣಿಸ್ಕೊಂಡಂತ ಈ ಕೊರೋನಾ virus ಮತ್ತೆ ಇದೀಗ ಚೀನಾದಲ್ಲೇ ಮೊದಲ ಬಾರಿಗೆ ಬೇರೊಂದು virus ಕಾಣಿಸ್ಕೊಂಡಿರುವಂಥದ್ದು. ನಿಗೂಢವಾದಂಥ ಒಂದು ವೈರಾಣು ಚೀನಾದಲ್ಲಿ ಎದುರಾಗಿದೆ. ಇದು ಚೀನಾದವರ ಆತಂಕವನ್ನ ಹೆಚ್ಚು ಮಾಡಿದೆ, ಜೊತೆಗೆ ಇಡೀ ಜಗತ್ತಿನಲ್ಲಿ ಆತಂಕವನ್ನ ಕೂಡ ಜಾಸ್ತಿ ಮಾಡಿದೆ. ಅದು ನಮ್ಮ ಭಾರತಕ್ಕೂ ಕೂಡ ಒಂದು ಬಿಸಿ ತಟ್ಟಿರುವಂಥದ್ದು. ಹ್ಯೂಮನ್ ಮೆಟ್ರಾಯುಮೋ virus ಅನ್ನುವಂಥದ್ದು ಏನು ನಾವು ಎಚ್ ಎಂ ಪಿ ವಿ ಅಂತ ಹೇಳ್ತಾ ಇದ್ದೀವಿ, ಆ ಒಂದು virus ಇಡೀ ಒಂದು ಜಗತ್ತನ್ನ ಅಲ್ಲಾಡಿಸಿದೆ, ಒಂದು ಸಂಚಲನವನ್ನೇ ಸೃಷ್ಟಿ ಮಾಡಿದೆ ಈ ಒಂದು virus. ಈ ಬಾರಿ ಚೀನಾದಲ್ಲಿ ಕಾಣಿಸ್ಕೊಂಡಿರುವಂತ ಈ ಹೊಸ ವೈರಾಣು ಆಗಿದ್ದು, ನೆರೆಯ ರಾಷ್ಟ್ರ ಮತ್ತೊಮ್ಮೆ ಹೊಸ ವೈರಾಣುವಿನಿಂದ ಪಾರಾಗೋದಕ್ಕೆ ಸ್ಕ್ರೀನಿಂಗ್, ಪತ್ತೆ ಮತ್ತು ಪ್ರತ್ಯೇಕತೆಯ ಪ್ರೋಟೋಕಾಲ್ಗಳ ಮೊರೆಯನ್ನ ಹೋಗಿದೆ ಚೀನಾ. ಕೊರೋನಾ ಬಂದಾಗ ಆಗಿರುವಂತಹ ಒಂದಷ್ಟು ಅಪಾಯಗಳು ಈ ಬಾರಿ ಆಗಬಾರ್ದು, ಅದನ್ನು ತಡೆಗಟ್ಟಬೇಕು ಅಂತ ಹೇಳಿ ಒಂದಷ್ಟು ಪ್ರೋಟೋಕಾಲ್ಗಳ ಮೊರೆಯನ್ನ ಹೋಗಿರುವಂಥದ್ದು ಚೀನಾ. ಚೀನಾದಲ್ಲಿ ಎಚ್ ಎಂ ಪಿ ವಿಯ ವೈರಾಣು ಸೋಂಕು ಪ್ರಕರಣಗಳು ಹೆಚ್ಚುತ್ತಾ ಇದ್ದು, ವಿಶೇಷವಾಗಿ ಉತ್ತರ ಪ್ರಾಂತ್ಯಗಳಲ್ಲಿ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳು ಮತ್ತು ವಯಸ್ಸಾದವರನ್ನ ಈ ವೈರಾಣು ಹೆಚ್ಚು ಬಾಧಿಸುತ್ತೆ ಅಂತ ಅಧಿಕಾರಿಗಳು ಹೇಳಿರೋದನ್ನು ಕೂಡ ರಾಯಲ್ಸ್ ವರದಿಯನ್ನ ಮಾಡಿ ಉಲ್ಲೇಖವನ್ನ ಮಾಡಿದೆ.
ಅಂದರೆ ಈ ಒಂದು ಏನು ವೈರಾಣು ಇದೆ ಅದಕ್ಕೆ ಮಕ್ಕಳೇ ಟಾರ್ಗೆಟ್ ಮತ್ತು ವೃದ್ಧರೇ ಟಾರ್ಗೆಟ್ ಅಂತ ಈಗಾಗಲೇ ಒಂದಷ್ಟು ವರದಿ ಕೂಡ ಬಂದಿದೆ. ಅದನ್ನು ಅಧಿಕಾರಿಗಳು ಕೂಡ ಹೇಳಿರುವಂಥದ್ದು. ಇದರಿಂದ ಉಂಟಾಗುವಂಥ ಒಂದಷ್ಟು ಸ್ಥಿತಿ ಏನು, ಒಂದಷ್ಟು ಕಾಯಿಲೆ ಬೀಳ್ತಾರೆ, ಅದನ್ನೆಲ್ಲವನ್ನ ಕೂಡ ತಡೆಗಟ್ಟೋದಕ್ಕೆ ಯಾವುದೇ ರೀತಿಯಾದಂಥ ಅನಾರೋಗ್ಯ ಉಂಟಾಗುವುದನ್ನು ಸ್ವಲ್ಪ ಮಟ್ಟಿಗೆ ತಡಿಬೇಕು ಅಂತ ಹೇಳಿ ಒಂದಷ್ಟು ನಿಭಾಯಿಸೋದಕ್ಕೆ ಬೇಕಾಗಿರುವಂಥ ಒಂದಷ್ಟು ಮಾರ್ಗಸೂಚಿಗಳನ್ನು ಕೂಡ ಚೀನಾ ಈಗಾಗಲೇ ತಯಾರು ಮಾಡ್ಕೊಳ್ತಾ ಇರುವಂಥದ್ದು. ಇನ್ನು ನಮ್ಮ ಭಾರತ ಕೂಡ ಇದ್ರ ಬಗ್ಗೆ ನಿರಂತರವಾಗಿ ವೈದ್ಯರ ತಂಡ ಮತ್ತು ಆರೋಗ್ಯ ಇಲಾಖೆಯ ಜೊತೆ ಚರ್ಚೆಯನ್ನು ಮಾಡ್ತಾ ಇದೆ. ಯಾವ ರೀತಿಯಾಗಿ ನಾವು ಇದನ್ನ ನಮ್ಮ ತಡಿಬೇಕು, ನಮ್ಮ ದೇಶದಲ್ಲಿ ಯಾವುದೇ ರೀತಿ ಅಪಾಯ ಆಗದೇ ಇರೋ ರೀತಿ ಯಾವ ರೀತಿ ತಡಿಬೇಕು, ಮುನ್ನೆಚ್ಚರಿಕೆ ಕ್ರಮಗಳನ್ನು ಯಾವ ರೀತಿ ವಹಿಸಬೇಕು ಅಂತ ಹೇಳ್ತಾ ಇರುವಂಥದ್ದು ಒಂದಷ್ಟು ಬಗ್ಗೆ ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಒಂದು ಯಾವುದೋ ಒಂದು virus ಬಂದು ಅದರ ಮುಗೀತು, ಅದು ಮತ್ತೆ ಇವಾಗ ಒಂದಷ್ಟು ಸಹಜ ಸ್ಥಿತಿಗೆ ಬರ್ತಾ ಇದೆ ಜನರ ಜೀವನ ಅಂತ ಯೋಚನೆ ಮಾಡುವಂಥ ಸಂದರ್ಭದಲ್ಲೇ ಮತ್ತೆ ಹೊಸದಾದಂಥ ಒಂದು ವೈರಾಣು ಜಗತ್ತನ್ನು ಅಟ್ಯಾಕ್ ಮಾಡ್ತಾ ಇರುವಂಥದ್ದು. ಇದು ಮತ್ತೆ ಯಾವ ಒಂದು ತಿರುವನ್ನು ಪಡ್ಕೊಳ್ಳುತ್ತೆ, ಮತ್ತೆ ಇದರ ಒಂದು ಲಕ್ಷಣಗಳು ಬೇರೆ ಯಾವುದಾದ್ರೂ ಇದೆಯಾ, ಅಥವಾ ಕೊರೋನಾ ಬಂದಾಗ ಯಾವ ಲಕ್ಷಣಗಳಿತ್ತು ಅದೇ ಲಕ್ಷಣಗಳು ಇರುತ್ತಾ, ಬೇರೆ ಯಾವುದಾದ್ರೂ ಲಕ್ಷಣಗಳಿದೆಯಾ, ಇದೆಲ್ಲವೂ ಕೂಡ ಮತ್ತೊಂದಷ್ಟು ದಿನಗಳ ನಂತರ ಗೊತ್ತಾಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಬದಲಾವಣೆಗಳಾಗ್ತಾ ಇರುತ್ತೆ. ಕೊರೋನಾ ಬಂದಂಥ ಸ್ಥಿತಿಯಲ್ಲಿ ಇದ್ದಂಥ ಒಂದಷ್ಟು ಮಾರ್ಗಸೂಚಿಗಳೇ ಇವಾಗಲೂ ಕೂಡ ಇರುತ್ತೆ, ಅಥವಾ ಮಾರ್ಗಸೂಚಿಗಳೇನಾದರೂ ಬದಲಾಗುತ್ತಾ, ಅವೆಲ್ಲವೂ ಕೂಡ ಗೊತ್ತಾಗುತ್ತೆ. ಯಾಕಂದರೆ ಈಗಾಗಲೇ ಒಂದಷ್ಟು ಮಾರ್ಗಸೂಚಿಗಳನ್ನು ಪ್ರಕಟಣೆ ಮಾಡುವಂಥ ಸಾಧ್ಯತೆ ಇದೆ ನಮ್ಮ ಒಂದು ದೇಶದಲ್ಲೂ. ಅದ್ರ ಬಗ್ಗೆಯೂ ಕೂಡ ಚರ್ಚೆಯನ್ನು ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಯಾವ ರೀತಿಯಾಗಿ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡ ಮಾಡುತ್ತೆ, ಜನಸಂದಣಿಯ ವಿಚಾರವಾಗಿರ್ಬೋದು ಅಥವಾ ಆರೋಗ್ಯಗಳ ವಿಚಾರವಾಗಿರ್ಬೋದು, ಒಂದಷ್ಟು ಮಾರ್ಗಸೂಚಿಗಳನ್ನು ತರುತ್ತೆ, ಅದು ಅತಿ ಶೀಘ್ರದಲ್ಲೇ ತರುತ್ತೆ ಅಂತ ಕೂಡ ಹೇಳಿರುವಂಥದ್ದು. ಅದ್ರ ಸಂಬಂಧಪಟ್ಟಂಗೆ ಆರೋಗ್ಯ ಇಲಾಖೆಯ ಜೊತೆ ನಮ್ಮ ಕೇಂದ್ರ ಸರ್ಕಾರ ಚರ್ಚೆಯನ್ನು ಮಾಡ್ತಾ ಇದೆ. ಒಟ್ಟಿನಲ್ಲಿ ಈ ಒಂದು ಹೊಸ virus ಏನಿದೆ ಅದರಿಂದ ಯಾರಿಗೂ ಕೂಡ ಏನೂ ಅಪಾಯ ಆಗದೆ ನಮ್ಮ ದೇಶದಲ್ಲಿ ಯಾವುದೇ ರೀತಿಯಾದಂಥ ನಷ್ಟ ಆಗದೇ ಇದ್ರೆ ಸಾಕು ಅನ್ನೋದು ನಮ್ಮ ಒಂದು ಆಶಯ. ಇದು ಇವತ್ತಿನ ಸುದ್ದಿಯಾಗಿತ್ತು. ಮತ್ತೆ ಮತ್ತೊಂದು ಸುದ್ದಿಯೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.